ಹಾಯ್ ಫ್ರೆಂಡ್ಸ್, masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattuಗೆ ಸ್ವಾಗತ. ನಾನು ಪವಿತ್ರ. ತನ್ನ ದೊಡ್ಡಣ್ಣನಂತಿರುವಂತಹ ಭಾರತದ ವಿರುದ್ಧನೇ ಪುಂಡಾಟ ತೋರಿಸ್ತಾ ಇರೋ Maldives ವಿರುದ್ಧ ಭಾರೀ ಟೀಕೆಗಳು ವ್ಯಕ್ತ ಆಗ್ತಾ ಇದೆ. ಈ ವಿಚಾರಕ್ಕೆ ಈಗ ರಾಜಕೀಯ ತಿರುವು ಸಿಕ್ಕಿದ್ದು ಉಭಯ ದೇಶಗಳ ರಾಜತಾಂತ್ರಿಕ ಯುದ್ಧಕ್ಕೆ ದಾರಿ ಮಾಡಿಕೊಟ್ಟಿದೆ. Maldives ಸಚಿವರು ಪ್ರಧಾನಿ ಮೋದಿ ಹಾಗೂ ಭಾರತದ ವಿರುದ್ಧ ಅವಹೇಳನಕಾರಿ ಕಮೆಂಟ್ಗಳನ್ನು ಮಾಡಿದ ಬೆನ್ನಲ್ಲೇ ವಿದೇಶಾಂಗ ಇಲಾಖೆ ಭಾರತದಲ್ಲಿರೋ Maldives ಹೈಕಮಿಷನರ್ಗೆ ಸಮನ್ಸ್ ನೀಡಿತ್ತು. ಈ ಬೆನ್ನಲ್ಲೇ ಹೈಕಮಿಷನರ್ ಇಬ್ರಾಹಿಂ ಸಹೀಬ್ ಸೋಮವಾರ ಬೆಳಿಗ್ಗೆ ದೆಹಲಿಯ ವಿದೇಶಾಂಗ ಕಚೇರಿಗೆ ಭೇಟಿ ನೀಡಿದರು. ಆದರೆ ಭೇಟಿ ನೀಡಿದ ಕೆಲವೇ ನಿಮಿಷಗಳಲ್ಲಿ ಅವರು ಕಚೇರಿಯಿಂದ ವಾಪಸ್ ಹೋಗಿದ್ದಾರೆ. ಬಹಳ ಕಡಿಮೆ ಟೈಮ್ನಲ್ಲಿ ಈ ಮೀಟಿಂಗ್ ಮುಗಿದಿದೆ. ಇದಾದ ಸ್ವಲ್ಪ ಹೊತ್ತಲ್ಲೇ Maldives ನಲ್ಲಿರೋ ಭಾರತೀಯ ಹೈಕಮಿಷನರ್ಗೆ ಅಲ್ಲಿನ ವಿದೇಶಾಂಗ ಇಲಾಖೆ ಸಮನ್ಸ್ ನೀಡಿದೆ. ಈ ರೀತಿ ರಾಜತಾಂತ್ರಿಕ ಮಟ್ಟದ ಜಿದ್ದಾಜಿದ್ದಿಗೆ ಈ ವಿವಾದ ಈಗ ಎಡೆ ಮಾಡಿಕೊಟ್ಟಿದೆ. ಆದ್ರೂ ಇಂತಹ ಪರಿಸ್ಥಿತಿಯಲ್ಲೂ China ಜೊತೆ ಸಾಲು ಸಾಲು ಒಪ್ಪಂದ ಮಾಡಿಕೊಳ್ಳೋಕೆ Maldives ತಯಾರಾಗಿದೆ. ಜನವರಿ 8ರಿಂದ 12ರವರೆಗೆ 5 ದಿನ Maldives ಅಧ್ಯಕ್ಷ Mohammed Muizu ಚೀನಾದಲ್ಲಿದ್ದು ಅಲ್ಲಿನ ನಾಯಕರೊಂದಿಗೆ ಮಾತುಕತೆ ನಡೆಸಲು ತೆರಳಿದ್ದಾರೆ. ಈಗಾಗಲೇ ಮುಯಿಜು ಚೀನಾಕ್ಕೆ ಹಾರಿದ್ದು ಅವರನ್ನ welcome ಮಾಡೋಕೆ China ಅಧ್ಯಕ್ಷ Xi Jin Ping ಬಹಳ ಉತ್ಸುಕರಾಗಿದ್ದಾರೆ. ಈ ಬಗ್ಗೆ China ವಿದೇಶಾಂಗ ವಕ್ತಾರ ವಾಂಗ್ ವೆನ್ಬಿನ್ ಮಾಹಿತಿ ನೀಡಿದ್ದಾರೆ. China Maldives ಸಹಕಾರಕ್ಕೆ ಹೊಸ ಐತಿಹಾಸಿಕ ಒಪ್ಪಂದ ಶುರುವಾಗಲಿದೆ. ಉಭಯ ದೇಶಗಳ ನಾಯಕರ ಮಾತುಕತೆಯಿಂದ ನಮ್ಮ ದ್ವಿಪಕ್ಷೀಯ ಸಂಬಂಧ ಇನ್ನೂ ಎತ್ತರಕ್ಕೆ ರೀಚ್ ಆಗತ್ತೆ. ಅಲ್ಲದೆ ಇದೇ ವಿಚಾರವಾಗಿ ಉಭಯ ದೇಶಗಳು ಹಲವು ಅಗ್ರಿಮೆಂಟ್ಗಳಿಗೆ ಸೈನ್ ಮಾಡಲಿದೆ ಅಂತ ವಾಂಗ್ ಹೇಳಿದ್ದಾರೆ. ಇನ್ನು Maldives ಗೆ ಇದೀಗ ಭಾರತದ ಟ್ರಾವೆಲ್ಸ್ ಏಜೆನ್ಸಿಯೊಂದು ಬಿಗ್ ಶಾಕ್ ಕೊಟ್ಟಿದೆ. ಭಾರತದಿಂದ Maldives ಗೆ ತೆರಳೋ ತನ್ನ is my trip ಟ್ರಾವೆಲ್ಸ್ನ ಎಲ್ಲಾ ವಿಮಾನಗಳ ಬುಕಿಂಗ್ಗಳನ್ನು ರದ್ದು ಮಾಡಲಾಗಿದೆ ಅಂತ is my trip CEO Nishant Pitti ಹೇಳಿದ್ದಾರೆ. ನಮ್ಮ ದೇಶದೊಂದಿನ ಒಗ್ಗಟ್ಟು ಪ್ರದರ್ಶಿಸುವ ನಿಟ್ಟಿನಲ್ಲಿ Maldives ಗೆ ಹೋಗೋ ಎಲ್ಲಾ ವಿಮಾನಗಳ ಬುಕ್ಕಿಂಗ್ ಅನ್ನ ರದ್ದು ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಅಂದಾಗೆ ಪ್ರಧಾನಿ ಮೋದಿ ವಿರುದ್ಧ Maldives ಸಚಿವರು ಅವಹೇಳನಕಾರಿ ಹೇಳಿಕೆ ನೀಡಿ ನೆಟ್ಟಿಗರ ಭಾರೀ ಟೀಕೆಗೆ ಗುರಿಯಾಗಿ ಕೊನೆಗೆ ಸಸ್ಪೆಂಡ್ ಕೂಡ ಆಗಿದ್ರು. ಇನ್ನು ಈ ಎಲ್ಲಾ ಬೆಳವಣಿಗೆಯಿಂದ Maldives ಮಾಜಿ ಅಧ್ಯಕ್ಷ ಅಹಮದ್ ಅದೀಬ್ ಬೇಸರಗೊಂಡಿದ್ದಾರೆ. Maldives ಸಚಿವರ ಹೇಳಿಕೆ ಖಂಡಿಸಿದ ಅಹಮದ್, Maldives ಪರಿಸ್ಥಿತಿ ಇಲ್ಲಿಗೆ ತಲುಪಿರೋದು ತೀವ್ರ ಬೇಸರವಾಗಿದೆ ಅಂತ ಹೇಳಿದ್ದಾರೆ. Maldives ಕಟ್ಟುವಲ್ಲಿ ಬಾಲಿವುಡ್ ನಟ ನಟಿಯರ ಕೊಡುಗೆ ಇದೆ. Maldives ಪ್ರವಾಸೋದ್ಯಮ ಈ ಮಟ್ಟಿಗೆ ಬೆಳೆಯೋಕೆ ಬಾಲಿವುಡ್ ನಟ ನಟಿಯರು ನೆರವಾಗಿದ್ದಾರೆ. ಇದೀಗ ಅದೇ ಬಾಲಿವುಡ್ ಸೆಲೆಬ್ರಿಟಿಗಳು Maldives ವಿರುದ್ಧ ಕಮೆಂಟ್ ಮಾಡ್ತಾ ಇರೋದು ನೋಡಿದ್ರೆ ಬೇಸರ ಆಗ್ತಾ ಇದೆ. ಪರಿಸ್ಥಿತಿ ಎಲ್ಲಿಗೆ ತಲುಪಿದೆ ಅಂತ ಅಹಮದ್ ಪ್ರಶ್ನಿಸಿದ್ದಾರೆ. ಅಂದಾಗೆ ಭಾರತ ಕಷ್ಟದ ಟೈಮ್ನಲ್ಲಿ ಹಲವು ಬಾರಿ Maldives ಗೆ ನೆರವನ್ನ ನೀಡಿದೆ. ಸುನಾಮಿ, Covid ಹಾಗೂ ಕುಡಿಯೋ ನೀರಿನ ಹಾಹಾಕಾರ ಇದ್ದ ಟೈಮ್ನಲ್ಲೂ ಕೂಡ ಬೆನ್ನಿಗೆ ನಿಂತಿದೆ.
ಆದರೆ ಈಗ ಅಧ್ಯಕ್ಷ Mohammed Muizu ಭಾರತ ವಿರೋಧಿ ಮೈಂಡ್ಸೆಟ್ನಿಂದ ಉಭಯ ದೇಶಗಳ ಸಂಬಂಧ ತೀರಾ ಹದಗೆಡೋ ಪರಿಸ್ಥಿತಿ ಎದುರಾಗಿದೆ. ಅಲ್ಲದೆ ಇದರಿಂದ Maldives ಭಾರಿ ದಂಡ ತೆರಬೇಕಾಗತ್ತೆ. China ದ ಕುತಂತ್ರಿ ಬುದ್ಧಿ ತಿಳಿಯೋಕ್ಕೂ ಮುಂಚೆನೆ ಕಾಲ ಮೀರಿ Maldives ತಕ್ಕ ಪಾಠ ಕಲಿಯುತ್ತೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಬಾಂಗ್ಲಾದಲ್ಲಿ ಜನವರಿ 7ರಂದು ನಡೆದ ಚುನಾವಣಾ ರಿಸಲ್ಟ್ ಆಲ್ಮೋಸ್ಟ್ ಹೊರಗೆ ಬಿದ್ದಿದೆ. 300 ಸೀಟ್ಗಳ ಪೈಕಿ 200 ಸೀಟ್ಗಳಲ್ಲಿ ಪ್ರಧಾನಿ Sheikh Hasina ಅವರ ಪಕ್ಷ ಅವಾಮಿ ಲೀಗ್ ಪಾರ್ಟಿ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಹೀಗಂತ ಬಾಂಗ್ಲಾ ಚುನಾವಣಾ ಆಯೋಗದ ವಕ್ತಾರರು ಮಾಹಿತಿ ನೀಡಿದ್ದಾರೆ. ಈ ಮೂಲಕ Sheikh Hasina ಸತತ 5ನೇ ಬಾರಿ ಬಾಂಗ್ಲಾದ ಪ್ರಧಾನಿಯಾಗಿ ಗೆದ್ದು ಬೀಗಿದ್ದಾರೆ. ಒಂದು ದಿನದ ವೋಟಿಂಗ್ ನಂತರ ಮತ ಎಣಿಕೆ ಶುರುವಾಗಿದ್ದು ಈಗಲೂ ಕೂಡ ನಡೀತಾನೆ ಇದೆ. ಈ ಬಗ್ಗೆ ಮಾತನಾಡಿರೋ ಎಲೆಕ್ಷನ್ ಕಮಿಷನ್ ವಕ್ತಾರ, ಈಗಾಗಲೇ ಸಿಕ್ಕಿರೋ ರಿಸಲ್ಟ್ನಿಂದ ನಾವು ಅವಾಮಿ ಲೀಗ್ ಪಾರ್ಟಿಯನ್ನ ವಿನ್ನರ್ ಅಂತ ಹೇಳ್ಬೋದು, ಆದ್ರೆ ವೋಟ್ ಕೌಂಟಿಂಗ್ ಮುಗಿದ ನಂತರ ಈ ಬಗ್ಗೆ ಫೈನಲ್ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಅತ್ತ ಬಾಂಗ್ಲಾದ ಸ್ಟಾರ್ ಕ್ರಿಕೆಟರ್ ಶಕೀಬ್ ಅಲ್ ಹಸನ್ ಕೂಡ ತಮ್ಮ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಇದೀಗ ಗೆಲುವನ್ನ ಸಾಧಿಸಿದ್ದಾರೆ. ಆದ್ರೆ ಗೆಲುವಿನ ಅತಿಯಾದ ಜೋಶ್ನಿಂದಾನೋ ಅಥವಾ ಅದ್ಯಾವ ಕಿರಿಕಿರಿಯಿಂದಾನೋ ಗೊತ್ತಿಲ್ಲ, ಇದೀಗ ಅವರು ತಮ್ಮ ಫ್ಯಾನ್ನ ಕಪಾಳಕ್ಕೆ ಟಪಾರ್ ಅಂತ ಹೊಡೆದು ವಿವಾದಕ್ಕೆ ಒಳಗಾಗಿದ್ದಾರೆ. ಈ ವಿಡಿಯೋ ಈಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ. ಅಂದಾಗೆ ಶಕೀಬ್ ಅಲ್ ಹಸನ್ ಅವರು Sheikh Hasina ಅವರ ಅವಾಮಿ ಲೀಗ್ ಪಾರ್ಟಿಯಿಂದ ಸ್ಪರ್ಧಿಸಿ ಗೆದ್ದಿದ್ದಾರೆ. ಒಂದ್ ಕಡೆ ಎಲ್ಲರೂ Maldives ಮೇಲೆ ಫೋಕಸ್ ಮಾಡ್ತಾ ಇದ್ರೆ ಆ ಕಡೆ ಗುಟ್ಟಾಗಿ ಮುಸುಕುಧಾರಿಗಳು ತಮ್ಮ ಕೈಚಳಕ ತೋರಿಸಿದ್ದಾರೆ. ಆಫ್ಟರ್ ಲಾಂಗ್ ಗ್ಯಾಪ್ Pakistan ದಲ್ಲಿ ಭಾರತಕ್ಕೆ ಬೇಕಾದ ಮತ್ತೊಂದು ವಿಕೆಟ್ ಬಿದ್ದಿದೆ. ಪಾಕ್ ಧರ್ಮಗುರು ಭಾರತದ ವಿರುದ್ಧ ಪ್ರಚಾರ ಮಾಡ್ತಿದ್ದಂಥ ಅಲ್ಲಾಮಾ ಮಸೂದರ್ ರೆಹಮಾನ್ ಉಸ್ಮಾನಿಯನ್ನ ರಾಜಧಾನಿ ಇಸ್ಲಾಮಾಬಾದ್ನ ಹೊರವಲಯದಲ್ಲಿ ಹತ್ಯೆ ಮಾಡಲಾಗಿದೆ. ಯಾರೋ ಅಪರಿಚಿತ ಮುಸುಕುದಾರಿಗಳು ಈತನನ್ನ ಹೊಡೆದು ಉರುಳಿಸಿದ್ದಾರೆ. ಅಂದಾಗೆ ಈ ಮೊದಲು ಪೇಶಾವರ, ರಾವಲ್ಪಿಂಡಿ ಸೇರಿ ಇತರ ಭಾಗಗಳಲ್ಲಿ ಇಂತಹ ಕೇಸ್ಗಳು ವರದಿಯಾಗ್ತಾ ಇತ್ತು. ಆದರೆ ಇಸ್ಲಾಮಾಬಾದ್ ಬಳಿ ಆಪರೇಷನ್ ನಡೆದಿರೋದು ಪಾಕ್ಗೆ ಕಳವಳ ತಂದಂತಾಗಿದೆ. ಇಬ್ಬರು ಮುಸುಕುದಾರಿಗಳು ರೋಡ್ನಲ್ಲಿ ಹೋಗ್ತಿದ್ದ ಕಾರನ್ನ ಅಡ್ಡಗಟ್ಟಿ ಉಸ್ಮಾನಿಯನ್ನ ಕೊಂದಿದ್ದಾರೆ. ಆತನ ಡ್ರೈವರ್ ಕೂಡ ಗಾಯಗೊಂಡಿದ್ದಾನೆ. ಅಂದಾಗೆ ಇದುವರೆಗೆ ಯಾವುದೇ ಸಂಘಟನೆಗಳು ಈ ಆಪರೇಷನ್ನ ಹೊಣೆಯನ್ನ ಹೊತ್ಕೊಂಡಿಲ್ಲ. ಪಾಕ್ನಲ್ಲಿ ಚುನಾವಣಾ ಕಾವು ಜೋರಾಗತೊಡಗಿದ ಬೆನ್ನಲ್ಲೇ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಆನ್ಲೈನ್ ಎಲೆಕ್ಷನ್ ಕ್ಯಾಂಪೇನ್ಗೆ ಅಡ್ಡಗಾಲು ಹಾಕಲಾಗಿದೆ. ಮತ್ತೊಮ್ಮೆ ಪಾಕ್ ಅಧಿಕಾರದ ಗದ್ದುಗೆ ಹಿಡಿಯೋಕೆ ಹವಣಿಸ್ತಾ ಇರುವಂತಹ ಇಮ್ರಾನ್ ಖಾನ್ ನೇತೃತ್ವದ Pakistan ತೆಹರೀಕ್ ಇ ಇನ್ಸಾಫ್ ಪಕ್ಷ ಭಾನುವಾರ ಸಂಜೆ ಬೃಹತ್ ಆನ್ಲೈನ್ ಕ್ಯಾಂಪೇನ್ ನಡೆಸೋಕೆ ಮುಂದಾಗಿತ್ತು. ಆದರೆ ಇದಕ್ಕೂ ಕೆಲ ಹೊತ್ತಿನ ಮುಂಚೆ ಇಂಟರ್ನೆಟ್ ಹಾಗೂ ಸಾಮಾಜಿಕ ಜಾಲತಾಣಗಳನ್ನು ಸ್ಥಗಿತಗೊಳಿಸಿ ಈ ಕ್ಯಾಂಪೇನ್ಗೆ ಅಡ್ಡಪಡಿಸಲಾಗಿದೆ. ಅಂದ್ಹಾಗೆ ಹೀಗಾಗ್ತಾ ಇರೋದು ಮೊದಲೇನಲ್ಲ. ಇಮ್ರಾನ್ ಖಾನ್ ಪ್ರತಿ ಸಲ ಆನ್ಲೈನ್ ಕ್ಯಾಂಪೇನ್ ಮಾಡೋಕೆ ಮುಂದಾದಾಗ್ಲೂ ಕೂಡ ಪಾಕ್ನಲ್ಲಿ ಇಂಟರ್ನೆಟ್ ಕಟ್ ಆಗ್ತಾನೆ ಇರುತ್ತೆ. ಚುನಾವಣೆಗೆ ಸಜ್ಜಾಗ್ತಿರೋ ತೈವಾನ್ಗೆ ಅಮೆರಿಕದ ಡಿಫೆನ್ಸ್ ಕಂಪನಿಗಳು ಶಸ್ತ್ರಾಸ್ತ್ರ ಪೂರೈಸಿ China ಗೆ ಕಣ್ಣು ಕೆಂಪಾಗುವಂತೆ ಮಾಡಿದೆ. ಇದೀಗ ಈ ನಡೆಗೆ ಆಕ್ರೋಶಗೊಂಡಂತ China ಅಮೆರಿಕದ 5 ಡಿಫೆನ್ಸ್ ರಿಲೇಟೆಡ್ ಕಂಪನಿಗಳಿಗೆ ನಿಷೇಧ ಹೇರಿದೆ. ಏರೋ ಎನ್ವೈರನ್ಮೆಂಟ್ ಹಾಗೂ ವೈಸಾತ್ ಅಂಡ್ ಡೇಟಾ ಲಿಂಕ್ ಸೊಲ್ಯೂಷನ್ಸ್ ಸೇರಿ 5 ಕಂಪನಿಗಳ ಮೇಲೆ ನಿರ್ಬಂಧ ಹೇರಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಈ ಕಂಪನಿಗಳು China ದಲ್ಲಿ ಆಸ್ತಿ ಹೊಂದಿದ್ರೆ ಅವು ಫ್ರೀಸ್ ಆಗಲಿದೆ.
ಅಂದಾಗೆ ಕಳೆದ ಡಿಸೆಂಬರ್ನಲ್ಲಿ ಅಮೆರಿಕ ಸರ್ಕಾರ ತೈವಾನ್ಗೆ $300 ಮಿಲಿಯನ್ ಅಂದ್ರೆ ಸುಮಾರು 2,500 ಕೋಟಿ ರೂಪಾಯಿ ಮಿಲಿಟರಿ ಪ್ಯಾಕೇಜ್ ಅನ್ನ ಘೋಷಿಸಿತ್ತು. ಅದಾದ ನಂತರ ತೈವಾನ್ ವಾಯು ಪ್ರದೇಶಕ್ಕೆ China 5-6 ಸ್ಪೈ ಬಲೂನ್ಗಳನ್ನ ಬಿಟ್ಟಿತ್ತು. ಈ ವಿಚಾರಕ್ಕೂ ತೈವಾನ್ ಚೀನಾಗೆ ಛೀಮಾರಿ ಹಾಕಿತ್ತು. ಆದ್ರೆ ಇದೀಗ China ಅಮೆರಿಕನ್ ಕಂಪನಿಗಳ ಮೇಲೆ ನಿರ್ಬಂಧ ಹೇರಿದೆ. Covid ಟೈಮ್ನಲ್ಲಿ ಫೇಮಸ್ ಆಗಿದ್ದ HydroxyChloroquine HCQ tablet 17,000 ಜನರ ಸಾವಿಗೆ ಪ್ರಚೋದಿಸಿತ್ತು ಅನ್ನೋ ಶಾಕಿಂಗ್ ವರದಿ ಬಂದಿದೆ. ಮೊದಲು ಫ್ರಾನ್ಸ್ನಲ್ಲಿ ಈ ಮಾತ್ರೆ Covid ವಿರುದ್ಧ ಎಫೆಕ್ಟಿವ್ ಇದೆ ಅನ್ನೋ ವಿಚಾರ ಸ್ಪ್ರೆಡ್ ಆಯಿತು. ಆನಂತರ ಖುದ್ದು ಪ್ರೆಸಿಡೆಂಟ್ ಮ್ಯಾಕ್ರಾನ್ ಇದರ ತಯಾರಿಕಾ ಘಟಕಕ್ಕೆ ಭೇಟಿ ನೀಡಿದ್ರು. ಆಮೇಲೆ ಬಹಳ ದೇಶಗಳ ನಾಯಕರು ಇದರ ಬಗ್ಗೆ ಮಾತಾಡಿ ಬಹಳ ಡಿಮ್ಯಾಂಡ್ ಕೂಡ ಪಡೆದಿತ್ತು. ಹಲವು ದೇಶಗಳು ಇದರ ಎಮರ್ಜೆನ್ಸಿ ಬಳಕೆಗೆ ಅನುಮತಿ ನೀಡಿ ಆಮೇಲೆ ವಾಪಸ್ ತಗೊಂಡಿದ್ವು. ಆದ್ರೆ ಇದೀಗ ಯುರೋಪಿಯನ್ ದೇಶಗಳಲ್ಲಿ ನಡೀತಾ ಇರುವಂತಹ ರಿಸರ್ಚ್ ಒಂದರಿಂದ HCQ ಅನ್ನ ಬಳಸಿ ಸತ್ತ ಜನರ ನಂಬರ್ಸ್ ಬಳಸದೇ ಸತ್ತವ್ರಿಗಿಂತ 11% ಜಾಸ್ತಿ ಇದೆ ಅನ್ನೋ ಶಾಕಿಂಗ್ ವಿಚಾರ ಬಯಲಾಗಿದೆ. ಆದ್ರೆ ಈ ಸರ್ವೆಯಲ್ಲಿ ಸ್ಯಾಂಪಲ್ ಸೈಜ್ ಕಡಿಮೆ ಇದೆ ಅಂತ ತಜ್ಞರು ಹೇಳಿದ್ದಾರೆ. ಆದ್ರೆ ಮುಂದೆ ಇಂತಹ ಪ್ಯಾಂಡಮಿಕ್ ಸಂದರ್ಭ ಬಂದ್ರೆ HCQ ನಂತಹ ಆಫ್ ಲೇಬಲ್ ಪ್ರಿಸ್ಕ್ರಿಪ್ಷನ್ಗಳನ್ನ, ಅಂದ್ರೆ ವೈಜ್ಞಾನಿಕವಾಗಿ ರೋಗದ ಮೇಲೆ ಎಫೆಕ್ಟಿವ್ ಇವೆ ಅಂತ ಪ್ರೂವ್ ಆಗದೆ ಇರುವಂತಹ ಮೆಡಿಸಿನ್ಸ್ಗಳನ್ನ ತಗೋಬಾರ್ದು ಅಂತ ತಜ್ಞರು ಹೇಳಿದ್ದಾರೆ. Tesla ಹಾಗೂ ಸ್ಪೇಸ್ ಎಕ್ಸ್ ಬೋರ್ಡ್ ಮೆಂಬರ್ಗಳು ಎಲಾನ್ ಮಸ್ಕರ ಮಾದಕ ವಸ್ತುಗಳ ಬಳಕೆ ವಿರುದ್ಧ ಕಳವಳ ವ್ಯಕ್ತಪಡಿಸಿದ್ದಾರೆ. ಹೀಗಂತ ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಮಾಡಿದೆ. Musk ಹಲವಾರು ಮಾದಕ ವಸ್ತುಗಳು ಹಾಗೂ ಸೈಕಡೆಲಿಕ್ ಅಣಬೆಗಳನ್ನ ರೆಗ್ಯುಲರ್ ಆಗಿ ಸೇವಿಸ್ತಾರೆ. ಅಲ್ಲದೆ ಕೆಟಮಿನ್ ಅನ್ನೋ ನಶಾ ಸಾಮಗ್ರಿ ಸೇವಿಸೋಕೆ ಅವರಿಗೆ ಪ್ರಿಸ್ಕ್ರಿಪ್ಷನ್ ಕೂಡ ಇದೆ. ಡಿಪ್ರೆಷನ್ ಹೋಗಲಾಡಿಸೋಕೆ Musk ಇದನ್ನ ತಗೊಳ್ತಾರೆ. ಈ ವಿಚಾರವಾಗಿ ಅವರ ಎಂಪ್ಲಾಯಿಗಳು ಹಾಗೂ ಕುಟುಂಬಸ್ಥರಿಗೆ ಕಳವಳ ಇದೆ ಅಂತ ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಮಾಡಿದೆ. ಅಲ್ಲದೆ 2018ರಲ್ಲಿ Musk ಜೋ ರೋಗನ್ ಪಾಡ್ಕಾಸ್ಟ್ನಲ್ಲಿ ಮಾದಕ ತಂಬಾಕು ಸೇವಿಸಿದ್ರು. ಇದರ ಬೆನ್ನಲ್ಲೇ ಪೆಂಟಗಾನ್ ಸ್ಪೇಸ್ ಎಕ್ಸ್ ಸೆಕ್ಯೂರಿಟಿ ಕ್ಲಿಯರೆನ್ಸ್ನ ರಿವೀಲ್ ಮಾಡಿತ್ತು. ಮಿಲಿಟರಿ ಸ್ಯಾಟಲೈಟ್ಗಳನ್ನ ಸ್ಪೇಸ್ ಎಕ್ಸ್ ರಾಕೆಟ್ಗಳ ಮೂಲಕ ಲಾಂಚ್ ಮಾಡ್ತಿದ್ರಿಂದ ಈ ರಿವ್ಯೂ ಅನ್ನ ನಡೆಸಲಾಗಿತ್ತು. ಅಲ್ಲದೆ 3 ವರ್ಷಗಳವರೆಗೆ Musk ಗೆ ರ್ಯಾಂಡಮ್ ಟೆಸ್ಟ್ ಮಾಡುವಂತಹ ಒಂದು ಒಪ್ಪಂದ ಕೂಡ ಮಾಡಿಕೊಳ್ಳಲಾಗಿತ್ತು. ಇದೀಗ ಜರ್ನಲ್ನಲ್ಲಿ ಈ ವರದಿ ಬಂದಿದೆ. ಈ ಬಗ್ಗೆ ರಿಪ್ಲೈ ಮಾಡಿರೋ ಮಸ್ಕರ ಅಧಿಕಾರಿಯೊಬ್ಬರು, ಈ ರಿಪೋರ್ಟ್ನಲ್ಲಿ ಸಂಪೂರ್ಣ ಸತ್ಯ ಇಲ್ಲ, ಸ್ಪೇಸ್ ಎಕ್ಸ್ನಲ್ಲಿ ಹಲವಾರು ಬಾರಿ Musk ಅವರು ಟೆಸ್ಟ್ಗೆ ಒಳಗಾಗಿದ್ದಾರೆ, ಆದ್ರೆ ಇದುವರೆಗೆ ಫೇಲ್ ಆಗಿಲ್ಲ ಅಂತ ಹೇಳಿದ್ದಾರೆ. ಗಾಜಾದಲ್ಲಿ ಇಸ್ರೇಲ್ ದಾಳಿ ಜೋರಾಗಿದ್ರೆ ಆತ American Secretary of State Antony Blinken ಮತ್ತೆ ಯುದ್ಧ ನಿಲ್ಲಿಸೋ ಜಪ ಮಾಡಿದ್ದಾರೆ. ತನ್ನ 5 ದಿನಗಳ ಮಿಡ್ಲ್ ಈಸ್ಟ್ ದೇಶಗಳ ಪ್ರವಾಸದಲ್ಲಿರೋ ಬ್ಲಿಂಕನ್ ಸದ್ಯ ಇಸ್ರೇಲ್ ಹಮಾಸ್ ಕಾಳಗದಿಂದ ಗಾಜಾದಲ್ಲಿ ಭಾರೀ ಸಾವು ನೋವು ಉಂಟಾಗಿದೆ. ಈ ಯುದ್ಧ ಸಾಕಷ್ಟು ಹಾನಿ ಮಾಡಿದೆ. ಹೀಗಾಗಿ ಗಾಜಾ ಮೇಲಿನ ದಾಳಿ ನಿಲ್ಲಬೇಕು ಹಾಗೂ ಪ್ಯಾಲೆಸ್ತೀನ್ ನಾಗರಿಕರಿಗೆ ತವರಿಗೆ ಮರಳಲು ಅವಕಾಶ ನೀಡುವಂತೆ ಇಸ್ರೇಲ್ ಅಧಿಕಾರಿಗಳೊಂದಿಗೆ ಮಾತಾಡ್ತೀನಿ ಅಂತ ಬ್ಲಿಂಕನ್ ಹೇಳಿದ್ದಾರೆ. ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಅವರು ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿರೋ ಮಾಹಿತಿ ವೈಟ್ ಹೌಸ್ಗೆ ತಡವಾಗಿ ಸಿಕ್ಕಿ ಭಾರೀ ಗೊಂದಲ ಸೃಷ್ಟಿಯಾಗಿದೆ. ಹೌದು, ಆಸ್ಟಿನ್ ಲಾಯ್ಡ್ ಅವರು ಹೊಸ ವರ್ಷದಂದೇ ಆರೋಗ್ಯದ ಸಮಸ್ಯೆಯಿಂದ ಅಲ್ಲಿನ ಮಿಲಿಟರಿ ಮೆಡಿಕಲ್ ಸೆಂಟರ್ನ ಐಸಿಯುಗೆ ಅಡ್ಮಿಟ್ ಆಗಿದ್ರು. ಆದರೆ ಈ ಬಗ್ಗೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ಗಾಗ್ಲಿ, ಉಪರಕ್ಷಣಾ ಕಾರ್ಯದರ್ಶಿ ಕ್ಯಾಥ್ಲಿನ್ ಹಿಕ್ಸ್ಗಾಗ್ಲಿ ಅಥವಾ ಯಾರೊಬ್ಬ ಪ್ರಮುಖ ಅಧಿಕಾರಿಗೂ ತಿಳಿದಿಲ್ಲ.
3.5 ದಿನಗಳ ನಂತರ ಅಮೆರಿಕದ ಪೆಂಟಗಾನ್ ಲಾಯ್ಡ್ ಆಸ್ಟಿನ್ ಆಸ್ಪತ್ರೆಗೆ ಅಡ್ಮಿಟ್ ಆಗಿರೋ ಬಗ್ಗೆ ಮಾಹಿತಿ ನೀಡಿದೆ. ಜೊತೆಗೆ ಲಾಯ್ಡ್ ಅವರು ಡಿಸೆಂಬರ್ 22ರಂದು ತಮ್ಮ ಆರೋಗ್ಯಕ್ಕೆ ಸಂಬಂಧಿಸಿ ಟ್ರೀಟ್ಮೆಂಟ್ ತಗೊಂಡಿದ್ರು. ಅದಾದ್ಮೇಲೆ ಅವರಿಗೆ ತೀವ್ರ ನೋವು ಕಾಣಿಸಿಕೊಂಡ ಕಾರಣದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತಷ್ಟೇ ಮಾಹಿತಿ ನೀಡಿದ್ದಾರೆ. ಹೀಗಾಗಿ ಈ ಕುರಿತು ಹಲವಾರು ಪ್ರಶ್ನೆಗಳು ಈಗ ಎದ್ದಿದೆ. ಹಾಗಿದ್ರೆ ಲಾಯ್ಡ್ ಆಸ್ಟಿನ್ ಅವರಿಗೆ ಏನಾಯಿತು? ಅವರು ಆಸ್ಪತ್ರೆಗೆ ದಾಖಲಾಗಿರೋ ವಿಚಾರ ವೈಟ್ ಹೌಸ್ನಿಂದ ಯಾಕೆ ಮುಚ್ಚಿಡಲಾಯಿತು? ಅವರ ಕರ್ತವ್ಯಗಳನ್ನ ಈಗ ಯಾರು ನಿಭಾಯಿಸ್ತಾರೆ ಅನ್ನೋ ಪ್ರಶ್ನೆಗಳು ಅಮೆರಿಕಾದಲ್ಲಿ ಈಗ ಕೇಳ್ಬರ್ತಾ ಇದೆ. ಇನ್ನು ಈ ಗೊಂದಲದ ಬಗ್ಗೆ ಅಮೆರಿಕದ ಹಿರಿಯ ರಕ್ಷಣಾ ಅಧಿಕಾರಿಗಳು ರಿಯಾಕ್ಟ್ ಮಾಡಿದ್ದಾರೆ. ಲಾಯ್ಡ್ ಆಸ್ಟಿನ್ ಅವರು ಐಸಿಯುಗೆ ಅಡ್ಮಿಟ್ ಆಗಿರೋ ಬಗ್ಗೆ ಜನವರಿ 4ರ ತನಕ ಯಾವುದೇ ರೀತಿ ಮಾಹಿತಿ ನೀಡಿಲ್ಲ. ಇನ್ನು ಈ ಟೈಮ್ನಲ್ಲಿ ಆಸ್ಟಿನ್ ಅವರ ಕರ್ತವ್ಯ ನಿಭಾಯಿಸೋಕೆ ಕ್ಯಾಥ್ಲಿನ್ ಹಿಕ್ಸ್ಗೆ ಸೂಚಿಸಲಾಗಿತ್ತು. ಯಾಕಂದ್ರೆ ಸಾಮಾನ್ಯವಾಗಿ ಈ ಹಿಂದೆ ಲಾಯ್ಡ್ ಆಸ್ಟಿನ್ ವೆಕೇಶನ್ ಅಂತ ಹೋದಾಗೆಲ್ಲ ತಮ್ಮ ಅಧಿಕಾರವನ್ನ ಕ್ಯಾಥ್ಲಿನ್ ಹಿಕ್ಸ್ಗೆ ವಹಿಸ್ತಿದ್ರು ಅಂತ ಅವರು ಹೇಳಿದ್ದಾರೆ. ಸೊ ಈ ಕಾರಣದಿಂದ ಲಾಯ್ಡ್ ಆಸ್ಟಿನ್ಗೆ ಕ್ಷಮೆಯಾಚಿಸೋಕೆ ಸೂಚಿಸಲಾಗಿತ್ತು. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಆಸ್ಟಿನ್ ಇದರ ಕಂಪ್ಲೀಟ್ ಜವಾಬ್ದಾರಿಯನ್ನ ನಾನು ವಹಿಸ್ತೀನಿ ಅಂತ ಹೇಳಿದ್ದಾರೆ. ನಾಸಾದ ಲೂನಾರ್ ಗೇಟ್ವೇ ಸ್ಟೇಷನ್ ಯೋಜನೆಯಲ್ಲಿ ಕೈಜೋಡಿಸಿರೋದಾಗಿ UAE announce ಮಾಡಿದೆ. ಅದರ ಜೊತೆಗೆ UAEಯ ಮೊಟ್ಟ ಮೊದಲ ಗಗನಯಾತ್ರೆಯನ್ನ ಸ್ಪೇಸ್ಗೆ ಕಳಿಸೋಕೆ ದುಬೈ ರೆಡಿಯಾಗಿದ್ದು ಸ್ಪೇಸ್ Science ನಲ್ಲಿ ಮಹತ್ವದ ಹೆಜ್ಜೆ ಇಡಲಿದೆ. ಈ ಬಗ್ಗೆ ಮಾತನಾಡಿರೋ UAE ruler President Sheikh Mohammed bin Al Nahyan, ನಮ್ಮ ಈ ಕೊಲಾಬ್ರೇಷನ್ ಅತ್ಯುನ್ನತ ಜ್ಞಾನ ಹಾಗೂ ಪ್ರಗತಿ ಬಗ್ಗೆ ನಮಗಿರೋ ಕಮಿಟ್ಮೆಂಟ್ ಅನ್ನ ತೋರಿಸುತ್ತೆ ಅಂತ ಹೇಳಿದ್ದಾರೆ. ಹಲವಾರು ವಿವಾದಗಳನ್ನ ತನ್ನ ಕೊರಳಿಗೆ ಸುತ್ತಕೊಂಡಿರೋ Golden Globe ಅವಾರ್ಡ್ ಇದೀಗ ಮತ್ತೊಮ್ಮೆ ವಾಪಸ್ಸಾಗಿದೆ. ಅಮೆರಿಕದ ಈ ಪ್ರತಿಷ್ಠಿತ Golden Globe ಅವಾರ್ಡ್ಸ್ 2024 ಜನವರಿ 8ರಂದು ಪ್ರಾರಂಭ ಆಗಿದೆ. ಈ ಬಾರಿ ಕ್ರಿಸ್ಟೋಫರ್ ನೋಲನರ ಓಪನ್ ಹೈಮರ್ ಚಿತ್ರ 5 ಅವಾರ್ಡ್ಗಳನ್ನ ಬಾಚಿಕೊಂಡಿದೆ. Best movie, best director Christopher Nolan, best actor Cillian Murphy, best supporting male actor Robert Downey Junior, best score ಅಥವಾ ಮ್ಯೂಸಿಕ್ ಕ್ಯಾಟಗರಿಯಲ್ಲಿ ಅವಾರ್ಡ್ ಪಡೆದಿದೆ. ಅಂದಾಗೆ ಕಳೆದ ವರ್ಷ RRR ಚಿತ್ರದ ನಾಟು ನಾಟು ಹಾಡಿಗೂ ಕೂಡ Golden Globe ಅವಾರ್ಡ್ ಬಂದಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನಮಸ್ತೆ.
ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.